ಅತ್ಯಾಚಾರ ಆರೋಪ ಶಾಸಕ munirathnaಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಅತ್ಯಾಚಾರ ಆರೋಪ ಕೇಸ್ನಲ್ಲಿ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಆರೋಪ ಸಾಬೀತಾಗಿಲ್ಲವೆಂದು ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ದಾರೆ. ಹೈಕೋರ್ಟ್ಗೆ ಶಾಸಕ munirathna ಪರ ವಕೀಲರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಿ ರಿಪೋರ್ಟ್ ಅನ್ನ ಕೋರ್ಟ್ ಅಂಗೀಕರಿಸಿಲ್ಲ ಅಂತ ಹೇಳಿ ಎಸ್ ಪಿ ಪಿ ಹೇಳ್ತಾ ಇದ್ದಾರೆ. ಬಂಧಿಸದಂತೆ ನೀಡಿದ್ದ ಮಧ್ಯಂತರ ತಡೆಯನ್ನ ವಿಸ್ತರಿಸಿದೆ ಹೈಕೋರ್ಟ್. ಸಾಮೂಹಿಕ ಅತ್ಯಾಚಾರ ಅಂತ ದೂರು ನೀಡಿದ್ರು ಆ ಮಹಿಳೆ. ಆರ್ ಎಂ ಸಿ ಯಾರ್ಡ್ ಪೊಲೀಸರು ಎಫ್ ಐ ಆರ್ ಅನ್ನ ದಾಖಲು ಮಾಡಿದ್ರು. ಬಟ್ ಈಗ munirathna ಅವರು ಈ ಪ್ರಕರಣದಿಂದ ಬಚಾವಾದ್ರ ಅಂತ ಹೇಳಿ ಹೇಳಕ್ಕಾಗೋದಿಲ್ಲ. ಇನ್ನೂ ಕೂಡ ಕೆಲವೊಂದಿಷ್ಟು ಸ್ಪಷ್ಟತೆಗಳು ಸಿಗಬೇಕಾಗಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ಬಿ ಜೆ ಪಿಗೆ ಮುಜುಗರ ತಂದಂತಹ ಒಂದು ಕೇಸಿದು. ಸಾಲು ಸಾಲು ಆರೋಪಗಳು ಶಾಸಕ munirathna ಮೇಲೆ ಬಂದಿತ್ತು. ಅದರಲ್ಲೂ ಆ ಸಂತ್ರಸ್ತ ಮಹಿಳೆಯೇ ಬಂದು ಬಹಿರಂಗವಾಗಿಯೇ ಇವ್ರು ನನ್ನ ಮೇಲೆ ಅತ್ಯಾಚಾರವನ್ನು ಎಸಗಿದ್ದಾರೆ ಅಂಥೇಳಿ ಆರೋಪವನ್ನು ಮಾಡಿದರು. ಪೊಲೀಸರು ಕೂಡ ಇವ್ರನ್ನ ವಶಕ್ಕೆ ಪಡೆದ್ರು, ವಿಚಾರಣೆ ಮಾಡಿದರು, ನ್ಯಾಯಾಂಗ ಬಂಧನ ಕೂಡ ಆಗಿತ್ತು, ಜೈಲಿಗೆ ಹೋಗಿದ್ರು. ಅದಾದ ಮೇಲೆ ಸ್ಥಳ ಮಹಜರು ಕೂಡ ಕಾರ್ಯ ಮಾಡಿದ್ರು, ಎಲ್ಲೆಲ್ಲಿ ಇವರು ಅತ್ಯಾಚಾರವನ್ನು ಮಾಡಿದ್ದಾರೆ ಆಕೆ ಮೇಲೆ ಅಂಥೇಳಿ ಅಲ್ಲೂ ಕೂಡ. ಬಟ್ ಈಗ munirathnaಗೆ ಸದ್ಯಕ್ಕಂತೂ ರಿಲೀಫ್ ಅಂತ ಹೇಳ್ಬೋದು. ಬಟ್ ಎಸ್ ಪಿ ಪಿ ಅವ್ರು ಹೇಳಿರೋ ಪ್ರಕಾರ ಕೋರ್ಟ್ ಇನ್ನೂ ಕೂಡ ಇದನ್ನು ಅಂಗೀಕರಿಸಿಲ್ಲ ಅಂತ ಹೇಳಿ ಇನ್ನೂ ಹೋಲ್ಡಲ್ಲಿಟ್ಟಿದೆ ಅಂತ. ಈಗ ಕೋರ್ಟ್ ಏನಾದರೂ ಅದನ್ನ ಅಧಿಕೃತವಾಗಿ ಮಾನ್ಯ ಮಾಡ್ತು ಅಂತ ಹೇಳಿದ್ರೆ ಬಿ ರಿಪೋರ್ಟನ್ನು ಬಚಾವಾಗ್ಬಿಡ್ತಾರೆ munirathna ಅವರು. ಈಗ ನೋಡಬೇಕು, ಬಿ ರಿಪೋರ್ಟ್ನಲ್ಲಿ ಮತ್ತೆ ಏನಾದರೂ ಲೋಪಗಳಿದಾವ, ಅಲ್ಲಿ ಪೊಲೀಸರ ತನಿಖೆಯಲ್ಲಿ ಏನಾದರೂ ಎಡವಟ್ಟುಗಳಿದಾವ, ನಿಷ್ಪಕ್ಷಪಾತವಾಗಿ ಇಲ್ಲಿ ಏನಾದರೂ ತನಿಖೆ ಆಗಿದೆಯಾ ಇಲ್ವಾ, ಇದರ ಬಗ್ಗೆ ಕೋರ್ಟ್ ಅಂತಿಮವಾಗಿ ನಿರ್ಧಾರ ಮಾಡುತ್ತೆ. ಬಿ ರಿಪೋರ್ಟ್ ಅಂತ ಹೇಳಿದ್ರೆ ಒಂದು ರೀತಿ ಕ್ಲೀನ್ ಚಿಟ್ ಇದ್ದಂಗೆ.